ಮೇ ಬಿ ಇದು ತುಂಬ ವರ್ಷದ ಕನಸು. ಟೆನ್ ಇಯರ್ಸ್ ಆಯಿತು ಮದುವೆಯಾಗಿ. ನನಗೆ ತುಂಬ ವರ್ಷದಿಂದ ಆಸೆ, ಯಾಕಂದರೆ ನಾನು ಏನು ಕೇಳಿದ್ರು ಅವ್ರು ಇಲ್ಲ ಅಂತ ಅನ್ನೋದೇ ಇಲ್ಲ. ಅವ್ರಿಗೆ ಎಷ್ಟೇ ಕಷ್ಟ ಇರಲಿ, ನನಗೆ ಒಡವೆ ಬೇಕಾ ಹ್ಞೂ ತಗೋ, ಇದು ಬೇಕಾ ಹ್ಞೂ ತಗೋ, ನಿನಗೆ ಈ ಸೀರೆ ಬೇಕಾ ತಗೋ. ಈಗ ನಿನ್ನೆ ನಿನ್ನೆ ತಗೊಟ್ಟಿದ್ದಾರೆ ಅಂದ್ಕೊಳ್ಳಿ ಒಂದು ಸೀರೆ, ನೆಕ್ಸ್ಟ್ ಡೇ ನನಗೆ ಈ ಸೀರೆ ಬೇಕು, ಈ ಸೀರೆ ಎಷ್ಟಾಯಿತು ತಗೋ, ಇಲ್ಲ ಅಂತ ಅಂದಿದ್ದೇ ಇಲ್ಲ. ಸರ್ ಅವ್ರಿಗೋಸ್ಕರ ನಾನು ಏನು ಮಾಡ್ತೀನಿ, ಏನು ಮಾಡಿದ್ದೀನಿ ಅಂತೇಳ್ಬಿಟ್ಟು ಅವ್ರಿಗೆ ಗೊತ್ತಿಲ್ದಂಗೆ ಅದಕ್ಕೆ ಬೇಕು ಇದಕ್ಕೆ ಬೇಕು ದುಡ್ಡು ಅಂತೇಳ್ಬಿಟ್ಟು ಅವ್ರಿಗೆ ಗೊತ್ತಿಲ್ದಂಗೆ ಒಂದು ಚೀಟಿ ಹಾಕ್ಕೊಂಡೆ. ಚೀಟಿ ಹಾಕ್ಕೊಂಡು ಅವ್ರಿಗೋಸ್ಕರ, ಅವ್ರ ಹತ್ರ ಒಡವೆ ಇಲ್ಲ ಅಂತಲ್ಲ, ಅವರು ಅವ್ರು ಬೇಕು ಅಂದರೆ ತೊಗೋಬೋದು ಅವರು, ಬಟ್ ಅವ್ರು ತೊಗೊಳೋದಿಲ್ಲ, ಅವ್ರಿಗೆ ಅದ್ರ ಮೇಲೆಲ್ಲ ಆಸೆನೇ ಇಲ್ಲ. ಅವ್ರಿಗೇನಂದರೆ ನಾನು ಚೆನ್ನಾಗಿರ್ಬೇಕು, ನನ್ನ ಹೆಂಡ್ತಿ ಚೆನ್ನಾಗಿರ್ಬೇಕು <laughs> ಅಷ್ಟೇ. ತುಂಬ ರೇರ್ ಅಲ್ವಾ ಇಂಥ ಗಂಡ ಸಿಕ್ಕೋದು. ಸರಿ ಅಂತೇಳ್ಬಿಟ್ಟು ನಾನು ಒಂದು ವರ್ಷ ಇಟ್ಟು ಕೂಡಿಟ್ಟು ಅವ್ರಿಗೋಸ್ಕರ ತಗೊಟ್ಟಿತ್ತು. ತುಂಬ ಆಸೆಪಟ್ಟು ತಗೊಟ್ಟೆ, ನನ್ನ ಕೈಯಲ್ಲಾಗಿತ್ತು. ಅಂದಮೇಲೆ ಟೆನ್ ಗ್ರಾಮ್ಸ್ ಅಷ್ಟೇ ಆಗಿತ್ತು. ಸರಿ ಆಯಿತು, ಅದಾದರೂ ಆಯ್ತಲ್ಲ ಅಂತೇಳ್ಬಿಟ್ಟು ತಗೊಟ್ಟಿತ್ತು. ನಿಜ ದೇವರು ಒಂದತ್ರ ಕಿತ್ಕೊಂಡ್ರೆ ಒಂದು ಹತ್ರ ಕೊಡ್ತಾನಂತೆ. ನನ್ನ ವಿಷಯದಲ್ಲಿ ಅದು ನೂರಕ್ಕೂ ನೂರು ಪರ್ಸೆಂಟ್ ನಿಜ. ನಾನು ತಾಯಿ ಪ್ರೀತಿ ನೋಡಿದ್ದಿಲ್ಲ, because ನಾನು ಚಿಕ್ಕ ವಯಸ್ಸಿಂದ ನಮ್ಮ ಅಮ್ಮ ಅಜ್ಜಿ ಮನೇಲಿ, ಬಟ್ ಅವ್ರು ನನ್ನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಈ ಥರ ನೋಡಿ ತಾಯಿಗಿಂತ ಹೆಚ್ಚಾಗಿ ನೋಡಿಕೊಂಡ್ರು ನಮ್ಮ ಅಜ್ಜಿ ನನ್ನ ನನ್ನ ಅಮ್ಮ ಅಂತಲೇ ಕರೆಯೋದು. ನನ್ನ ಚಿಕ್ಕಮ್ಮರವರೆಲ್ಲ ಅಷ್ಟೇ, ತಾಯಿ ಹೇಗೆ ನೋಡ್ಕೋಬೋದಾದ್ರೆ ಡಬ್ಬಲ್ ನೋಡಿಕೊಂಡ್ರು. ಅದು ನೆಕ್ಸ್ಟು ನನ್ನ ಗಂಡನೇ, ನನ್ನ ಗಂಡನೇ ನನಗೆಲ್ಲ. ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ನನ್ನ ಗಂಡ ನನ್ನಂದರೆ ಅದು ಹೇಳೋದಕ್ಕೆ ಮಾತೇ ಇಲ್ಲ ನಿಜವಾಗ್ಲೂ. ನಾನು ಪ್ರೆಗ್ನೆಂಟ್ ಆದಾಗೂ ಅಷ್ಟೇ ಮನೇಲಿ ವಾಮಿಟ್ ಮಾಡಿಬಿಡ್ತಾಯಿದ್ದೆ, ಅವರೇ ಎತ್ತಾಕೋರು. ನನಗೇನಾರು ತಿನ್ಬೇಕು ಅನ್ನಿಸ್ತು ನಾನು ಕೇಳ್ತಾನೆ ಇಲ್ಲ, ಅದು ಹೇಗೆ ಗೊತ್ತಾಗೋದು? ಅವ್ರು ಆಫೀಸಿಂದ ಬರೋವಾಗ ಕರೆಕ್ಟಾಗಿ ತೊಗೊಬರೋರು. ನಿಂಗೆ ಹೇಗೆ ಗೊತ್ತಾಯಿತು? ನನಗೆ ಗೊತ್ತಾಯಿತು, ನೀನು ತಿನ್ನು ಅನ್ನೋರು. ನಿನ್ಗೆ ಏನು ಬೇಕೋ ಕೇಳು, ನಾನು ಇರ್ತೀನಿ, ಮಾಡಿರ್ತೀನಿ. ಯಾಕಂದರೆ ಮದುವೆ ಹೊಸ್ದಲ್ಲಿ ಹೆಂಡ್ತಿಗೆ ಏನು ಬೇಕು, ಹೆಂಡ್ತಿನ ಹೇಗೆ ನೋಡ್ಕೊಳೋದು ಬೇರೆ ಥರ. ಬಟ್ ಮದುವೆ ಆಗಿ ಟೆನ್ ಇಯರ್ಸ್ ಆದಮೇಲೂ ಹೆಂಡ್ತಿನ ಹೀಗೆ ನೋಡ್ಕೊಳೋ ಗಂಡ ಸಿಗೋದಿದೆಯಲ್ಲ, ಪುಣ್ಯನೇ ನಿಜಕ್ಕೂ. ಈಗಲೂ ಅಷ್ಟೇ, ಅವ್ರಿಗೇನಾರ ಸ್ಯಾಟರ್ಡೆ ಸಂಡೇ ಇಲ್ಲ ಅವ್ರ ಲೀವ್ ಟೈಮಲ್ಲಿ ನಾನು ಎಬ್ಬರಿಸೋದೆಲ್ಲ, ಮಕ್ಕಳೇನಾರ ಇದ್ರಂದ್ರೆ ಕರ್ಕೊಂಡು ಈಚೆ ಹೋಗ್ಬಿಡ್ತಾರೆ, ಆಟ ಆಡ್ಸ್ಕೊಂಬರ್ತಾನೆ ನೀನು ಮಲ್ಕೊ ಅಂತ ಹೇಳ್ಬಿಟ್ಟು. ಬೆಡ್ ಕಾಫಿಯಿಂದ ತೊಗೊಂಬಂದು ಕೊಡ್ತಾರೆ, ಇಂಥ ಕುಡಿ ಅಂತೇಳ್ಬಿಟ್ಟು. ಯಾರಾದರೂ ಇವಾಗ ಸ್ವಲ್ಪ ಮೇಕಪ್ ಹಾಕ್ಕೊಂಡು ಈಚೆ ಹೋದರೆ ನನ್ನ ಹೆಂಡ್ತಿ ಯಾರು ನೋಡೋಕೆ ಹೋಗ್ತಾರೋ ಅನ್ನೋ ಕಾಲದಲ್ಲಿ ನನ್ನ ಗಂಡ ನಾನು ಮನೇಲೇ ಇದ್ದೀನಿ, ಯಾಕೆ ಈ ಥರ ಇರ್ತೀಯ, ಚೆನ್ನಾಗಿರು, ಸೂಪರಾಗಿರು, ಹಂಗಿರು ಹಿಂಗಿರು, ಸ್ಟೈಲಾಗಿರು ಅಂತೇಳ್ಬಿಟ್ಟು ಹಾಗೆ ಹೇಳ್ಕೊಡ್ತೀನಿ. ನಿಜ ಆ ಥರನೇ ಹೇಳ್ತಾರೆ, ಈ ಥರ ಇರಬೇಡ, ಚೆನ್ನಾಗಿರು, ನೋಡೋರೆಲ್ಲ ಚೆನ್ನಾಗಿದ್ದಾರೆ ಅನ್ಬೇಕು ನನ್ನ ಹೆಂಡ್ತಿನ, ನೀನು ಹಿಂಗೇ ಇರು ಅಂತಲೇ ಹೇಳೋದು. ಯಾವ ವಿಷಯದಲ್ಲೂ ಅಷ್ಟೇ ಅವ್ರು ನಾನು ಇದುವರೆಗೂ ನೀನು ಯಾಕಮ್ಮ ಈ ಥರ ಮಾಡ್ತೀಯ ಅಂತ ಪ್ರಶ್ನೆ ಮಾಡಿದ್ದೇ ಇಲ್ಲ. ಬೈಸ್ ಬೈತಾರೆ, ಇಲ್ಲ ಅಂತ ಹೇಳಲ್ಲ, ಏ ಅಷ್ಟೇ ಹೋಗೇ ಬಾರೆ, ಆ ಥರ ಕೆಟ್ಟ ಕೆಟ್ಟ ಮಾತು ಆ ಥರ ಎಲ್ಲ ಏನೂ ಇಲ್ಲ. ಇದುವರೆಗೂ ಒಂದೇ ಒಂದು ಏಟು ಕೂಡ ಅವ್ರು ನನ್ನ ಹೊಡೆದಿದ್ದಿಲ್ಲ ನಿಜ ಫ್ರೆಂಡ್ಸ್. ಬಟ್ ಯಾರೂ ನಂಬಲ್ಲ, ಅದೇ ನಿಜ. ಅಷ್ಟು ಹ್ಯಾಪಿ ಲೈಫ್ ಅಂದರೆ thanks ಹೇಳ್ತೀನಿ. ಬಟ್ ನನಗೆ ಒಂದೇ ಒಂದು ಆಸೆ, ನಾನು ಸುಮಂಗಲಿ ಭವ ಆಗಿ ಸಾಯಬೇಕು. ನನ್ನ ಯಾಕಂದರೆ ನನ್ನ ನನ್ನ ಗಂಡ ಇಲ್ದಿದ್ದ ಲೈಫ್ ನನ್ನ ಜೀವನದಲ್ಲಿ ನಾನು ನೆನೆಸ್ಕೊಳಲ್ಲ, ನಾನು ನೆನೆಸ್ಕೊಳಕ್ಕೆ ಕೂಡ ಆಗಲ್ಲ. ಅಷ್ಟು ಅಡಿಕ್ಟ್ ಆಗಿದ್ದೀನಿ. ನನಗೆ ಅವರೇ ಎಲ್ಲ, ಅವರೇ ಜಗತ್ತು, ಅವರೇ ಲೈಫು, ಅವರೇ ದೇವರು. ದೇವ್ರಂದರೆ ನನಗೆ ನನ್ನ ಗಂಡನೇ ದೇವರು. ಅದಕ್ಕೆ ಅವ್ರ ಕಣ್ಣು ಮುಂದೆ ನಾನು ಹೋಗ್ಬಿಡ್ಬೇಕು. ಯಾಕಂದರೆ ಅವ್ರು ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾರೆ ನನಗೆ ಗೊತ್ತು. ಅವ್ರು ಇಲ್ಲಾಂದರೆ ನಾನು ಇರೋದೇ ಇಲ್ಲ, ನನ್ನ ಕೈಯಲ್ಲಿ ಇರೋಕ್ಕೂ ಆಗಲ್ಲ. ಅಷ್ಟು ಎಂಥ ಲೈಫ್ ಅಂದರೆ ನಂದು ಹೇಳೋಕ್ಕೆ ಕೂಡ ಆಗಲ್ಲ. ಅಂಥ ಲೈಫ್ ಇಷ್ಟು ಚೆನ್ನಾಗಿ ಮಾಡಿಬಿಟ್ರು ಅಂದರೆ ನಿಜ ದೇವರಿದ್ದಾನೆ. ನಮ್ಗೆ ಯಾರು ಒಳ್ಳೇದು ಮಾಡ್ತಾರೋ ಅವರೇ ದೇವರು. ಇದುವರೆಗೂ ಅವ್ರಿಗೊಂದು ಒಳ್ಳೆ ಅಡುಗೆ ಕೂಡ ಮಾಡಿಟ್ಟಿದ್ದಿಲ್ಲ. ನನಗೇನು ಬೇಕೋ ಅವರೇ ಮಾಡಿ ಮಾಡಿಕೊಡ್ತಾರೆ. ನಿನಗೆ ಏನು ಬೇಕು ಹೇಳಮ್ಮ, ನಾನು ಮಾಡಿಕೊಡ್ತೀನಿ, ನೀನು ಏನು ತಿಂತಿ ಹೇಳಮ್ಮ, ನಾನು ಮಾಡಿಕೊಡ್ತೀನಿ ಅಷ್ಟೇ ಅವ್ರು ನಾನು ಕೇಳೋದು. ಅಷ್ಟು ಪ್ರೀತಿ. ಇಷ್ಟನಾ ನೀನು ಮಾಡು, ನಿನಗೆ ಇಷ್ಟನಾ ನೀನು ಮಾಡು, ಅದು ಬಿಟ್ಬಿಟ್ಟು ಹೀಗಿರು ಹಾಗಿರು ಇಲ್ಲ. ನಾನು ಫಸ್ಟು ನನ್ನ ಮಗಳು ರೆಡ್ ಕಲರ್ ಡ್ರೆಸ್ಸು, ಅವಳು ಪ್ರೆಗ್ನೆಂಟಲ್ಲಿ ಅವಳ ಮಗು ಹುಟ್ಟಿದಾಗ ನಾನು ಅನುಭವಿಸಿದ ಕಷ್ಟ ನೋಡಿ ಅವ್ರ ಮಕ್ಕಳೇ ಬೇಡ ಅಂತ ಹೇಳ್ಬಿಟ್ರು. ಬಟ್ ಸೆಕೆಂಡ್ ಸೆಕೆಂಡ್ ಮಗ, ನನ್ನ ಮಗ ನಾನು ಮಾಡ್ಕೊಳ್ಳೋಣ ತ್ರೀ ಮಂತ್ಸ್ ಹೇಳೇ ಇಲ್ಲ. ಯಾಕಂದರೆ ಅವ್ರು ಬೇಡ ಅಂದರೆ ಬೇಡ, ನನಗೆ ಸಾಕು, ನನ್ನ ಹೆಂಡ್ತಿ ಇದ್ದಾಳೆ, ನನಗೊಂದು ಮಗಳಿದ್ದಾಳೆ, ನನಗೆ ಮಕ್ಕಳು ಬೇಡ ಅಂತ ಅಷ್ಟು ಇದರಲ್ಲಿ ಹೇಳಿದ್ರು. ಆಮೇಲೆ ನಾನು ಅಲ್ಲಿ ಡ್ಯಾನ್ಸ್ ಆಡ್ತಾಯಿದ್ದಾನಲ್ಲ ರೆಡ್ ಶರ್ಟು, ಆಮೇಲೆ ತ್ರೀ ಮಂತ್ಸ್ ಆದಮೇಲೆ ಹೇಳಿದೆ. ಬಟ್ ಆಗಲೂ ಕೂಡ ಬೇಡಮ್ಮ ಅಂದರು. ಇಲ್ಲ, ನೀನು ಕಷ್ಟ ಆದರೂ ಪರವಾಗಿಲ್ಲ, ನಾನು ಎತ್ಕೊಡ್ತೀನಿ ಅಂದೆ. ನಾನು ಎತ್ತಿದ ಮೇಲೆ ನಾನು ಒಂದಿನ ಕೂಡ ನೈಟ್ ಟೈಮ್ ನಿದ್ದೆ ಕೆಟ್ಟು ಮಕ್ಕಳು ನೋಡ್ಕೊಂಡಿದ್ದೇ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಅವರೇ ನೋಡ್ಕೊಳೋರು. ಬೆಳಿಗ್ಗೆ ಹೋಗಿ ನೈಟ್ ನೈಟ್ ಬಂದು ಅಷ್ಟು ಚೆನ್ನಾಗಿ ನೋಡ್ಕೊಳೋರು. ಮತ್ತು ನೈಟೆಲ್ಲ ಮಕ್ಕಳನ್ನ ಅವರೇ ಆಡಿಸೋರು. ನಾನು ಎದ್ದರೂ ಕೂಡ ಮಲ್ಕೊ, ನೀನು ಬೆಳಿಗ್ಗೆ ಹೋಗ್ತೀನಿ ನೀನು ಮಾಡ್ತೀನಿ. ಯಾಕಂದರೆ ನನಗೆ ಅಮ್ಮ ಇಲ್ಲಲ್ಲ, ನನಗೆ ನೋಡೋರು ಯಾರೂ ಇರಲಿಲ್ಲ. ಅವ್ರು ತುಂಬ ಚೆನ್ನಾಗಿ ನೋಡಿಕೊಂಡ್ರು ನನ್ನ. ಆವಾಗ ಸಣ್ಣಗಿದ್ದು ಇನ್ನೂ ಚೆನ್ನಾಗಿದ್ರು ನನ್ನ ಗಂಡ ನೋಡೋದಕ್ಕೆ. ಬೆಳಿಗ್ಗೆ ಎದ್ದು ನನಗೆ ಅನ್ನ ಪಲ್ಯ ಏನಾದ್ರೂ ಬಾಣಂತಿ ಪಥ್ಯ ಅಂತಾರಲ್ಲ, ಬರೀ ಬೀಟ್ರೂಟ್ ಪಲ್ಯ, ಕ್ಯಾರೆಟ್ ಪಲ್ಯ, ಬೇಳೆ ಸಾಂಬಾರು, ಎಲ್ಲ ರಸ ಮಾಡಿಟ್ಬಿಟ್ಟು ಮಕ್ಕಳದ್ದು ಸ ಬಟ್ಟೆ ಏನಾದ್ರು ವಾಶ್ ಮಾಡಿಬಿಟ್ಟು ಮನೆಯಲ್ಲೇ ಕ್ಲೀನ್ ಮಾಡಿಬಿಟ್ಟು ಹೋಗೋರು. ನೀನು ಮಾಡಬೇಡಮ್ಮ, ಮಗುನ ಆಟಾಡಿಸ್ಕೊಂಡಿರು ಅಂತ ಹೇಳ್ಬಿಟ್ಟು ಹೇಳೋದು ಎಲ್ಲ ನೆನೆಸ್ಕೊಂಡ್ರೆ ನಿಜ ಸಿಗಲ್ಲ. ತುಂಬ ಜನ ನೋಡ್ತಾ ಇರ್ತೀನಿ, ಹೆಂಡ್ತಿ ಅಷ್ಟು ಮಾಡಿದ್ರು ಅಷ್ಟು ಇದು ಮಾಡಿದ್ರು ಬೈಯೋ ಗಂಡಂದ್ರ ಮಧ್ಯೆ ನಾನೇನು ಮಾಡಿಲ್ಲ ಅಂದರೆ ನೀನು ಮಾಡಬೇಡ, ರೆಸ್ಟ್ ಎತ್ಕೋ, ಚೆನ್ನಾಗಿ ರೆಸ್ಟ್ ಎತ್ಕೋ, ಚೆನ್ನಾಗಿರು, ನೀನು ಚೆನ್ನಾಗಿರು, ಅದಕ್ಕೆ ದೃಷ್ಟಿ ಹಾಕ್ತಾಯಿದ್ದೀನಿ, ಯಾರ ಕಣ್ಣು ಬೀಳಬಾರ್ದು ಅಂತೇಳ್ಬಿಟ್ಟು ಅವ್ರು ಡ್ಯಾನ್ಸ್ ಆಡೋದು ನೋಡ್ಬಿಟ್ಟು ಯಾರ ಕಣ್ಣು ಬೀಳಬಾರ್ದು, ಹಂಗಿದ್ರು ನನ್ನ ಮೇಲೆ ಬೀಳಲಿ, ನನಗೇನಾದರೂ ಪರವಾಗಿಲ್ಲ, ನನ್ನ ಗಂಡ ಚೆನ್ನಾಗಿರಬೇಕು, ಅದೊಂದೇ ಆಸೆ, ನನ್ನ ಗಂಡ ಚೆನ್ನಾಗಿರಬೇಕು. ನನ್ನ ಗಂಡ ಚೆನ್ನಾಗಿದ್ರೆ ನನ್ನ ಮಕ್ಕಳು ಚೆನ್ನಾಗಿರ್ತಾರೆ. ನಿಮಗೆಲ್ಲ ಹೇಗೆ ಅನಿಸ್ತು ಈ ವ್ಲಾಗ್ ನೋಡಿ, ಖುಷಿ ಆಯಿತಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಏನಾದರೂ ಯಾವ ಥರ ಮಾಡಬೇಕಂತ ಗೊತ್ತಿಲ್ಲ, ಬಟ್ ಹೋಗ್ತಾ ಹೋಗ್ತಾ ಇನ್ನು ಇಂಪ್ರೂವ್ ಮಾಡ್ಕೊತೀನಿ ಡ್ಯಾನ್ಸ್. ನೀವು ಅಷ್ಟೇ, ಇರೋದೊಂದೇ ಲೈಫು, ಜಾಲಿಯಾಗಿರಿ, ಚೆನ್ನಾಗಿರಿ. ಯಾಕಂದರೆ ಇವತ್ತಿರೋರು ನಾಳೆ ಏನಾಗ್ತೀವಿ ಅಂತ ಗೊತ್ತಿಲ್ಲ, ಇರೋವರೆಗೂ ಚೆನ್ನಾಗಿರಿ. ನಾನು ಅದೇ ಹೇಳೋದು ಎಲ್ರಿಗೂ, ಯಾರು ಆ ಥರ ಬಿಡಬೇಡಿ ನನ್ನ ಲೈಫ್ ಹಿಂಗಿದೆ ಅಂತ. ಯಾಕಂದರೆ ನನ್ನ ಲೈಫ್ ಹೆಂಗಿತ್ತಂದರೆ ಇವಾಗ ನೋಡಿ ಹೆಂಗಿದ್ದೀನಿ ಅಂತ ಹೇಳ್ಬಿಟ್ಟು. ಸಾಕು, ನನಗೆ ಇಷ್ಟು ಕೊಟ್ಟಿದ್ದಾನಲ್ಲ ದೇವ್ರು ಸಾಕು. ಇದು ನನ್ನ ಫ್ರೆಂಡು, ಅವಳು ಬರ್ಡೇಗೆ ತಂದು ಕೊಟ್ಟರು ಆ್ಯನಿವರ್ಸ್ಗೆ. Thanks for watching, thank you.